ನೋಡಿ ಜಾಮೀನು ಅರ್ಜಿ ಸಲ್ಲಿಸಿದಂತಹ ಎಲ್ಲ ಆರೋಪಿಗಳಿಗೂ ಜಾಮೀನು ಮಂಜೂರು ಆಗಿರ್ತದೆ ಷರತ್ತುಗಳು ನಮಗೆ ಅಧಿಕೃತ ಒಂದು ಕಾಪಿಯನ್ನು ಪಡೆದ ನಂತರ ನಮಗೆ ತಿಳಿಯುವಂಥದ್ದು ಈಗ ಸದ್ಯಕ್ಕೆ ಏನು ಹೇಳ್ಬೋದು ಅಂದರೆ ಎಲ್ಲ ಆರೋಪಿಗಳಿಗೂ ಯಾರ್ಯಾರು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು ಎಲ್ರಿಗೂ ಸಹ ಜಾಮೀನು ಮಂಜೂರಾಗಿರುವಂಥದ್ದು ಸರ್ ನಾನು ಆರನೇ ಮತ್ತು ಏಳನೇ ಆರೋಪಿಗಳಿಗೆ ನಾನು ಏನು ವಕಲತ್ತು ವಹಿಸಿ ವಾದವನ್ನು ಮಂಡಿಸಿದ್ದೆ ಅನುಕುಮಾರ್ ಮತ್ತು ಜಗದೀಶ ನೋಡಿ ಅವರ ವಿರುದ್ಧ ಇದ್ದಂತಹ ಬ ಒಂದು ಆರೋಪಗಳೇನೆಂದರೆ ಅವರು ಅಪಹರಣ ಮತ್ತು ಅಪಹರಣ ಮತ್ತು ಹಲ್ಲೆಯ ಆರೋಪ ಏನು ಕಂಡು ಬಂದಿತ್ತು ಅನುಕುಮಾರ್ ಮತ್ತು ಜಗದೀಶ್ ಅವರ ವಿರುದ್ಧ ಆರನೇ ಮತ್ತು ಏಳನೇ ಆರೋಪಿಗಳು ನೋಡಿ ಯಾವುದೇ ಒಂದು ಈ ಒಂದು ಹಲ್ಲೆಯ ಬಗ್ಗೆ ಯಾವುದೇ ಒಂದು ಒಳಸಂಚಿ ಇರೋದಿಲ್ಲ ಈ ಆರೋಪಿಗಳ ವಿರುದ್ಧ ಅನ್ನೋದು ನಮ್ಮ ಪ್ರಮುಖವಾದ ವಾದ ಆಗಿರ್ತದೆ ತದನಂತರ ಏನು ಪ್ರತ್ಯಕ್ಷ ಸಾಕ್ಷಿಗಳು ಇವರ ಹೇಳಿಕೆಗಳನ್ನು ಪಡೆದುಕೊಳ್ಳೋದು ಎಲ್ಲೋ ಒಂದು ಕಡೆ ಅವ್ಯೋಜನೆಗೆ ಬ ಅದು ಬಹುದೊಡ್ಡ ಲೋಪ ಅಂತ ಹೇಳ್ಬೋದು ಯಾಕೆಂದರೆ ಹತ್ತು ದಿನಗಳ ನಂತರ ಏನು ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನು ಪಡ್ಕೊಂಡಿದ್ದಾರೆ ಅದೊಂದು ಬಹಳ ಒಂದು ಅವಿಯೋಜನೆಗೆ ಒಂದು ಹಿಂದೇಟಾಗಿರುವಂಥದ್ದು ಮತ್ತು ಈ ಆರನೇ ಮತ್ತು ಏಳನೇ ಆರೋಪಿಗಳ ಸಂಬಂಧಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷ ಸಾಕ್ಷಿಗಳು ಎಲ್ಲಿಯೂ ಸಹ ಅವರ ಹೇಳಿಕೆಗಳಲ್ಲಿ ಅವರ ಬಗ್ಗೆ ಅವರ ಇರುವಿಕೆಯ ಬಗ್ಗೆ ಉಲ್ಲೇಖವನ್ನು ಮಾಡಿರೋದಿಲ್ಲ ನೋಡಿ ಈ ಆಧಾರಗಳನ್ನು ಮುಂದಿಟ್ಟುಕೊಂಡು ನಾವೇನು ವಾದವನ್ನು ಮಂಡಿಸಿದ್ವಿ ನ್ಯಾಯಾಲಯ ಇವತ್ತು ಜಾಮೀನು ಅರ್ಜಿಗಳನ್ನು ಪುರಸ್ಕೃತಗೊಳಿಸಿರುವಂಥದ್ದು ಪ್ರಾಸಿಕ್ಯೂಷನ್ ಚಾರ್ಜ್ ಶೀಟ್ ಅಲ್ಲಿ ತುಂಬಾ ಗಂಭೀರವಾಗಿ ಆರೋಪವನ್ನು ಮಾಡಿದ್ರು ಅವರು ಕೂಡ ಪ್ರತಿವಾದ ಮಾಡುವಾಗ ಅಷ್ಟೇ ಗಂಭೀರವಾದ ಆರೋಪ ಮಾಡಿದ್ರು ಖಂಡಿತ ಎಲ್ಲಿ ನಿಮಗೆ ಸ್ವಲ್ಪ ಇದು ಪ್ಲಸ್ ಆಯಿತು ಅನ್ನುವಂಥದ್ದು ನೋಡಿ ಈ ಈ ಒಂದು ಪ್ರಕರಣ ಸಾಂದರ್ಭಿಕ ಸಾಕ್ಷಿಗಳ ಮೇಲೆ ಮಾತ್ರ ಅವಲಂಬಿತವಾಗಿರುವಂತಹ ಪ್ರಕರಣ ಅಲ್ಲ ಇದು ಡೈರೆಕ್ಟ್ ಎವಿಡೆನ್ಸ್ ಅಂದರೆ ಪ್ರತ್ಯಕ್ಷ ಸಾಕ್ಷಿಗಳ ಮೇಲೆ ಅವಲಂಬಿತವಾಗಿರುವಂಥ ಒಂದು ಪ್ರಕರಣ ಹಾಗಾಗಿರೋದ್ರಿಂದ ನೋಡಿ ಈ ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನು ದಾಖಲಿಸ್ಕೊಂಡಿರುವಂಥದ್ದು ಅದು ಬಹಳಷ್ಟು ಅನುಮಾನಗಳಿಗೆ ಈಡು ಮಾಡಿಕೊಟ್ಟಿತ್ತು ಒಂದು ಎರಡನೇದಾಗಿ ಏನು ರಕ್ತ ಮಿಶ್ರಿತ ಬಟ್ಟೆಗಳನ್ನು ಮತ್ತು ಕೆಲವೊಂದಷ್ಟು ವಸ್ತುಗಳನ್ನು ಏನು ಅಮಾನತು ಅಮಾನತ್ ಪಂಚನಾಮೆ ಅಡಿಯಲ್ಲಿ ಇವರು ವಶಪಡಿಸ್ಕೊಂಡಿದ್ರು ಪೊಲೀಸ್ನವರು ನೋಡಿ ಆ ಒಂದು ಆ ಏನೊಂದು ಹಣೆಯ ಮೇಲೆ ಆಗಿದ್ದಂತಹ ಒಂದು ಸಣ್ಣ ಗಾಯ ರಕ್ತ ಚಿಮ್ಮುವುದಕ್ಕೆ ಆ ಒಂದು ಗಾಯದಿಂದ ಯಾವುದೇ ಕಾರಣಕ್ಕೂ ಅದು ಆ ಒಂದು ಮಟ್ಟಕ್ಕೆ ಅಷ್ಟು ಒಂದು ಕ್ವಾಂಟಿಟಿ ಕ್ವಾಂಟಿಟಿಯಲ್ಲಿ ರಕ್ತ ಚಿಮ್ಮುವುದಕ್ಕೆ ಆ ಒಂದು ಗಾಯದಿಂದ ಸಾಧ್ಯ ಆಗೋದಿಲ್ಲ ಅನ್ನೋದು ಕೂಡ ನಮ್ಮ ವಾದ ಆಗಿರ್ತದೆ ಮೂವತ್ತೊಂಬತ್ತು ಮೂವತ್ತೊಂಬತ್ತು ಗಾಯಗಳಿರುವಂಥದ್ದು ಆದರೆ ಅವು ಯಾವ ರಕ್ತ ಗಾಯಗಳಲ್ಲ ಅಂದರೆ ಈ ಮರಣೋತ್ತರ ಪರೀಕ್ಷೆ ಏನೊಂದು ರಿಪೋರ್ಟಿಗೆ ಸಂಬಂಧ ಒಂದು ನೋಡೋ ನೋಡೋದೇ ಆದಲ್ಲಿ ಅವ್ಯಾವು ರಕ್ತ ಗಾಯಗಳಲ್ಲ ರಕ್ತಸ್ರಾವ ಆಗುವಂತಹ ಗಾಯಗಳಲ್ಲ ಹಾಗಾಗಿ ಪ್ರಮುಖವಾಗಿ ಏನು ಈ ಪ್ರತ್ಯಕ್ಷ ಸಾಕ್ಷಿಗಳು ಇವರ ಒಂದು ಹೇಳಿಕೆಗಳನ್ನು ಗಮನಿಸೋದೇ ಆದರೆ ಆದರೆ ಬಹಳಷ್ಟು ಅನುಮಾನಗಳು ಕಂಡು ಬರ್ತಿದ್ದಂತೂ ನಿಜ ಇಲ್ಲ ಇಲ್ಲ ನೋಡಿ ಇವತ್ತು ಬಿಡುಗಡೆಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಯಾಕೆಂದರೆ ಅಧಿಕೃತವಾದ ಒಂದು ಪ್ರತಿಯನ್ನು ನಾವು ಪಡೆದು ಅನಂತರ ಮನೆ ಸೆಷನ್ಸ್ ನ್ಯಾಯಾಲಯದಲ್ಲಿ ಶ್ಯೂರಿಟಿಯನ್ನು ಕೊಟ್ಟ ನಂತರ ಅದಾದ ನಂತರ ಆ ಬಿಡುಗಡೆ ಆಗುವಂತದ್ದು ಆಗ್ತದೆ ದರ್ಶನ್ ವಿಚಾರಕ್ಕೆ ಮಾತಾಡೋದಾದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ಅವ್ರ ಮೇಲೆ ತೆಗೆದುಕೊಂಡಿದ್ರು ಅಂದ್ರೆ ಆಪರೇಷನ್ ಮಾಡಿಸ್ತೀವಿ ಇನ್ ಮುಂದೆ ಆ ತರದ್ ಯಾವುದೇ ಇಲ್ಲ ಮಾಡಿಸ್ಲೇಬೇಕು ಅದ ಅವ್ರಿಗ್ ಬಿಟ್ಟ ಖಂಡಿತ ಖಂಡಿತ ನೋಡಿ ಈಗ ಮಧ್ಯಂತರ ಜಾಮೀನು ಆ ಮಧ್ಯಂತರ ಜಾಮೀನು ವಿಲೀನ ಆಗುವಂತದ್ದು ಏನೊಂದು ನಿಯಮಿತ ಜಾಮೀನು ಈ ಒಂದು ನಿಯಮಿತ ಜಾಮೀನು ಏನು ಸಿಕ್ಕಿರುವಂತದ್ದು ಮಧ್ಯಂತರ ಜಾಮೀನು ಅದರ ಜೊತೆಗೆ ವಿಲೀನ ಆಗಿರುವಂಥದ್ದು ಹಾಗಾಗಿ ಮಧ್ಯಂತರ ಜಾಮೀನನ್ನು ಮತ್ತೆ ಪಡೆದುಕೊಳ್ಳುವ ಅಥವಾ ವಿಸ್ತರಣೆ ಮಾಡುವ ಯಾವುದೇ ಒಂದು ನೆಸೆಸಿಟಿ ಇರೋದಿಲ್ಲ